ಮಲೆಬೆನ್ನೂರು ಎಷ್ಟು ದೂರ ಆಗತ್ತೆ ನಿನಗೆ?
ಮಲೆಬೆನ್ನೂರು ಇಲ್ಲಿಂದ ಸಾಮಾನ್ಯ ಒಂದು 80 ಕಿಲೋಮೀಟ್ರ್ ಆಗುತ್ತೆ.
ಸುಮಾರು ದಿವಸದಿಂದ ಅಹೋರಾತ್ರ ಒಂದು ಪೋಸ್ಟ್ ಶೇರ್ ಮಾಡಿದ್ದ. ಅದರಲ್ಲಿ ಎಮ್ಮೆ ಒಂದರ ಮರಿಯನ್ನ ಯಾರೋ ಹುಟ್ಟಿದ ತಕ್ಷಣ ಮಾರಿದ್ದಾರೆ.
ಹಾಂ.
ಮಾರಿ ಅದನ್ನ ಕೊಂಡುಕೊಂಡವರು ಬೈಕಲ್ಲಿ ಎತ್ಕೊಂಡು ಹೋಗ್ತಿದ್ರೆ ಆಗ ತಾನೇ ಹುಟ್ಟಿದ ಮಗುವನ್ನ ಆ ಗರ್ಭದ ನೋವಿನೊಂದಿಗೆ ಆ ಎಮ್ಮೆ ಆ ಬೈಕ್ ಸ್ಪೀಡಲ್ಲೇ ಓಡೋಗ್ತಾ ಇದೆ.
ಹ್ಞೂ ಹ್ಞೂ
ಏನಾದ್ರೂ ಮಾಡಿ ನನಗೆ ಆ ಮನೆಯವರ ನಂಬರು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇವರು ಈ ಕ್ರೌರ್ಯ ಊರಲ್ಲಿ ಮೆರೆಯೋಂಗ್ ಮಾಡಿದ್ದಾರೆ, ಇವ್ರ ಹತ್ರ ಈ ಎಮ್ಮೆ ಇರಬಾರ್ದು, ಮತ್ತೆ ಆ ಕರು ಯಾರಿಗ್ ಮಾರಿದಾರ ತಿಳ್ಕೊಂಡು ಅವ್ರ ಹತ್ರ ಆ ಕರು ವಾಪಸ್ಸು ಆ ಎಮ್ಮೆಗೆ ತಲುಪಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ನಡೆದ್ರೇನೆ ಆ ಊರಿಗೂ ಒಳ್ಳೇದು, ಅದು ಕರ್ನಾಟಕಕ್ಕೆ ಒಳ್ಳೇದಲ್ಲ ಈ ರೀತಿ ಕ್ರೌರ್ಯ.
ಹ್ಞೂ ಹೌದು ಹೌದು
ಯಾವ ಧರ್ಮನೂ ಮೆಚ್ಚೋದಿಲ್ಲ ಇದು.
ಹೌದು ಹೌದು
ಇದೊಂದು ಘೋರ ಅಪರಾಧ ಇದು.
ಹೌದು ಅವ್ರ ಹತ್ರ.
ನಿಮ್ಮ ಮತ್ತೆ ಫೋನ್ ಮಾಡು ನೀನ್ ನನಗೆ. ಮಲೆಬೆನ್ನೂರ್ ಫ್ರೆಂಡ್ಸ್ ಯಾರ್ಯಾರಿದಾರೋ ನೋಡಿ, ಆ ಪೋಸ್ಟ್ ನೋಡು ಫಸ್ಟ್ ನೋಡಿ, ಅವ್ರ ಹತ್ರ ಮಾತಾಡಿ.
ಹಾಂ ಮಾಡಿ. ಹಾಂ ಹಾಂ ಹಾಂ.
ನೀವೆಲ್ಲ ಯುವಕರು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಈ ವಿಡಿಯೋ ನೋಡಿ ನಮಗೆ ಮನಸ್ಸು ಕೆಟ್ಟೋಗಿದೆ, ಇದು ನಮಗ್ ಬೇಕು, ಇದನ್ನ ಮಾಡಿದವ್ರ ಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಬುಕ್ ಮಾಡ್ತಾ ಇದೀವಿ, ನಮಗೆ ಆ ಎಮ್ಮೆ ಅವ್ರ ಹತ್ರ ಇರೋದು ನಮ್ಗೆ ಇಷ್ಟ ಇಲ್ಲ, ಅದನ್ನ ಗೌರ್ಮೆಂಟ್ ಕಬ್ಜಾ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಾವೇ ಯಾರಾದ್ರೂ ಅಡಾಪ್ಟ್ ಮಾಡ್ಕೋತೀವಿ.
ಹೌದು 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 ಹೌದು
ಅವ್ರಿಗೆ ಹಣ ಅಂತೂ ಕೊಡಲ್ಲ. 300 ರೂಪಾಯಿಗೆ ಮರಿ ಮಾರಿದಾರೆ, ಆ ಮರಿ ಯಾರಿಗ್ ಮಾರಿದಾರೆ ಅವ್ರ ನಂಬರ್ ಬೇಕು, ಹಿಡಿಬೇಕು ನೀವು ಅಂತೇಳಿ.
ಹೌದು ಹೌದು. ಓಕೆ ಅವ್ರ ಹತ್ರ ನಾನು ಕಾಂಟ್ಯಾಕ್ಟ್.
ಈ ಕರ್ನಾಟಕ ಎಲ್ಲ ಪೂರಾ ಇಂಡಿಯಾ ನೋಡಿ ಕರ್ನಾಟಕದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುತ್ತೆ. ಇಷ್ಟು ಕ್ರೂರ್ಯ, ಇಷ್ಟು ಕ್ರೂರ ಏನು ಅದು?
ಹಾಂ
ಎಮ್ಮೆ ಓಡಿಸ್ಕೊಂಡ್ ಬರ್ತಾ ಇದ್ರೆ ಮರಿ ಎತ್ಕೊಂಡು ಹೋಗುವಂತದ್ದೇನೋ ಅದು?
ಹಾಂ
ಇವಾಗ ನಂಗೆ ದಯವಿಟ್ಟು ಈ ಆಡಿಯೋ ಕೇಳ್ತಾ ಇರೋ ಕನ್ನಡಿಗರೇ, ಈ ಆಡಿಯೋ ಜೊತೆ ಆ ವಿಡಿಯೋನ ಹಾಕ್ತಿವಿ.
ಹಾಂ ಹಾಂ.
ಆ ಎಮ್ಮೆಯ ಸಂಕಟ 3 ದಿವಸದಿಂದ ಅಹೋರಾತ್ರನ ಮಲಗೋಗ್ ಬಿಡ್ತಾ ಇಲ್ಲ. ನೀವು ಅನ್ಕೋಬಹುದು ಇದೇನಿದು ಕರ್ನಾಟಕದಲ್ಲಿ ಪ್ರತಿದಿನ ಪ್ರತಿ ಹಳ್ಳಿಲಿ ಕರುಗಳನ್ನು ಮಾರ್ತಾ ಇದಾರೆ ಅಂತ.
ಹ್ಞೂ ಹ್ಞೂ.
ಆದ್ರೆ ಅದ್ಯಾವುದು ವಿಡಿಯೋಗ್ ಬರೋಂಗ್ ಮಾಡ್ಲಿಲ್ಲ ಆ ಭಗವಂತ, ಪ್ರಕೃತಿ ಮಾತೆ. ಇದು ವಿಡಿಯೋಗ್ ಬಂದಂಗ್ ಮಾಡಿ ಎಚ್ಚರಿಸ್ತಾ ಇದೆ ಮನುಷ್ಯರನ್ನ.
ಹೌದು ಹೌದು ಅವ್ರ ಹತ್ರ.
ಕರೋನಾ ಬಂದ್ರು ಚೇಂಜ್ ಆಗ್ತಿಲ್ಲ ಅಂತ. ಈ ಕ್ರೌರ್ಯ ನಿಲ್ಲಿಸ್ಬೇಕು ಅಂದ್ರೆ ಮಲೆಬೆನ್ನೂರಿನಲ್ಲಿ ಯಾರದು ಎಮ್ಮೆ ಅದು
ಹಾಂ ಹಾಂ.
ತಿಳ್ಕೊಂಡು ಅವರಿಗೆ ಕಾನೂನಿ ಪ್ರಕಾರ ಬುದ್ಧಿ ಹೇಳಿ ಆ ಎಮ್ಮೆನ ಅವರಿಂದ ಕಿತ್ಕೋಬೇಕು. ಇದು ಮೋಸ,
ಹೌದು ಅವ್ರ.
ಇದು ಬೇಕು. ಇವಾಗ ನಂಗೆ ನೀವ್ಯಾರು ಮನುಷ್ಯರಲ್ವೇನಾ? ನಿಮ್ಗೇನು ಹೊಟ್ಟೆ ಕರಳಲ್ಲ, ಕರಳು ಚುರು ಚುರು ಅಂತ ಇಲ್ವೇನಾ ನಿಮ್ಗೆ? ಇದು ನನಗೊಬ್ಬನಿಗೆ ಆಗ್ತಾ ಇದೆಯಾ? ಹೇಳ, ನೀವು ಹೇಳ, ನೀನ್ ಮನುಷ್ಯ ಆದ್ರೆ ಹೇಳ.
ಹೌದು ಅವ್ರ ಹತ್ರ ಪ್ರಾಣ ಹಿಂಸೆ ಮಹಾಪಾಪ.
ಹಿಂಸೆ ಏನದು? ತಾಯಿಯಿಂದ ಕರುಳು ಕಿತ್ಕೊಂಡು ಮಗುನ ಕಿತ್ಕೊಂಡು ಹೋಗ್ತಾ ಇರೋದು ಮನುಷ್ಯತ್ವ ಏನದು? ಆ ದಾರಿ ಉದ್ದಕ್ಕೂ ಮನುಷ್ಯರನ್ನ ನೋಡ್ಕೊಂಡು ಥೂ ನನ್ನ ಹಾಲು ಕುಡ್ದಿದ್ರೆ ನಾಚಿಕೆ ಆಗಲ್ಲ ನಿಮ್ಗೆ, ನನ್ನ ಮಗುನ್ ಬಿಡಿಸ್ಕೊಡ್ರು ಅಂತ ಒದ್ದಾಡ್ತಾ ಇದೆ ಮನ್ಸೊಳಗೆ. ದಿನ ಬೆಳಗ್ಗೆ ಎದ್ರೆ ಕಾಫಿ ಕಾಫಿ ಇಲ್ದೇ ಇದ್ರೆ ಬೆಡ್ಡಿಂದ ಆಚೆ ಬರಲ್ಲ ನೀವೆಲ್ಲ. ಯಾವನಾದ್ರೂ ಇದಕ್ಕೆ ನೆಗೆಟಿವ್ ಕಾಮೆಂಟ್ ಹಾಕ್ಲಿ ಹೇಳ್ತಾ ಇದೀನಿ. ಬಾಯಿಗೆ ಬಂದಂಗೆ ಕಮೆಂಟ್ ಹಾಕ್ತೀರಾ? ವ್ಯಾಪಾರೀಕರಣನ ಅಟ್ಲೀಸ್ಟ್ ಅವುಗಳ ಹಾಲ್ ಮಾರ್ಕೊಂಡು ತಿಂತಾ ಇದೀವಿ, ಅದ್ರ ಮನಸ್ಸನ್ನು ಕೊಲ್ಲುವಂತ ಮನಸ್ಸಿಗೆ ಹಿಂಸೆ ಮಾಡೋ ಹಕ್ಕು ಯಾರಿಗೂ ಇಲ್ಲ. ಬೇಕಾದ್ರೆ ಸುಪ್ರೀಂ ಕೋರ್ಟ್ ವರ್ಗೂ ಹೋಗಿ ಪ್ರಾಣಿಗಳ ಮತ್ತೆ ಸಸ್ಯಗಳ ಸಂವೇದನೆಗಳಿಗೆ ಯಾರು ಅಡ್ಡಿ, ಪ್ರತಿಯೊಂದು ಜೀವಿಗೂ ಬದುಕುವ ಅಧಿಕಾರ ಇದೆ ಇಲ್ಲಿ. ಈ ರೀತಿ ಕ್ರೌರ್ಯ ಮಾಡಬಾರ್ದು.
ಹ್ಞೂ
ಯಾವ ಥಾಟ್ ಮನೇಲಿತ್ತೋ ಮನ್ಸಲ್ಲಿತ್ತೋ ಅದೇ ಟೈಮಲ್ಲಿ ನೀನ್ ಫೋನ್ ಮಾಡಿದ್ಯಾ? ನೀವೆಲ್ಲ ಇವಾಗ ಯುವಕರೆಲ್ಲ ಒಂದಾಗಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ನಾವು ನಿಜವಾಗ್ಲೂ ಮನುಷ್ಯರು ಅಂತ ಅರ್ಥ.
ಹೌದಾ ಅವ್ರ ಹತ್ರ
ಸುಮ್ನೆ ವಿಡಿಯೋಗಳು ನೋಡೋದು ಪರ್ಸನಲ್, ನೀನೇನಾದ್ರೂ ಇವಾಗ ಪರ್ಸನಲ್ ಕೇಳಕ್ ಫೋನ್ ಮಾಡಿದ್ರು ನಿನ್ಗೇನೋ ಗ್ರಾಚಾರ ಹೇಳ್ತಾ ಇದೀನಿ. ದೇಶಭಕ್ತಿ ಇದ್ರೆ ಅವ್ರ ಹತ್ರ ನಿನ್ಗೆ ಫೋನ್ ಮಾಡಿ, ಇಲ್ಲ ಅಂದ್ರೆ ಬೇಡವಾ, ನನಗೂ ಬೇರೆ ಕೆಲ್ಸಗಳಿದ್ಯೋ.
ಸಾಕಷ್ಟಿದೆ ಅವ್ರ ಹತ್ರ, ಸಾಕಷ್ಟಿದೆ ನಿಮ್ಮ ಹತ್ರ.
ಇವಾಗ ಇಡೋ ಫೋನು, ಇದನ್ನ ಹಾಕ್ತೀನಿ ಇವಾಗ.
ಅಲ್ಲ ಅವ್ರ ಹತ್ರ ಸ್ವಲ್ಪ ಮಾತಾಡೋ ಅವಶ್ಯಕತೆ ಕೊಡಿ
ಏಯ್, ಇನ್ನೊಂದೇನಾದ್ರೂ ನೀನ್ ಪರ್ಸನಲ್ ಕೇಳಿದ್ಯಾ, ನಿಜವಾಗ್ಲೂ ಜನ್ಮದಲ್ಲಿ ನಿನ್ನಂತವ್ರನ್ನ ಯಾರು ಕ್ಷಮಿಸೋದಿಲ್ಲ ಹೇಳ್ತಾ ಇದೀನಿ. ಏನೋ ನೀನ್ ಕೇಳೋದು?
ಅವ್ರ ಹತ್ರ. ನಾನು ಅದು ಇನ್ಸಿಡೆಂಟ್ ನಡೆದಿದೆಯಲ್ಲ, ಅವ್ರಿಗೆ ಫೋನ್ ಮಾಡಿ ನಾನು ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ ಅವ್ರ ಹತ್ರ. ಅಲ್ಲೇ ತನಕ ಶುಭರಾತ್ರಿ.
ಹಾಕ್ಲಾ ಇದು?
ಹಾಕು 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 ಅವ್ರ ಹತ್ರ ಹಾಕು.
ಓಕೆ ಬಂಗಾರು, ದಯವಿಟ್ಟು ಕಣೋ, ದಯವಿಟ್ಟು ಕಣೋ.
ಧನ್ಯವಾದಗಳು ಅವ್ರ.
ನಾವು ಕಾಫಿ ಕುಡಿಯೋಕ ಮನ್ಸಾದ್ರೆ ಹೆಂಗ್ ಬರುತ್ತೋ, ಹಾಲ್ ಕುಡಿಯೋಕ್ ಮನ್ಸ್ ಹೆಂಗ್ ಬರುತ್ತೋ ಹೇಳೋ.
ಓಕೆ. ಹೌದು ಹೌದು. ನಿಮ್ಮ ರೋದನೆ ನಿಮಗೆ ಅರ್ಥ ಆಗುತ್ತೆ ಅವ್ರ ಹತ್ರ.
ನಂಗ ಆ ಎಮ್ಮೆ ಮರಿ ಬೇಕು ಬಂಗಾರು, ಎಮ್ಮೆ ಮರಿನ ತಲುಪಿಸ್ಕೊಡ್ರು. ಇಷ್ಟೊತ್ತಿಗೆ ಕೊಂದು ಬಿಟ್ಟಿರ್ತಾರ ಅವರು. ಅದ್ರ ತಾಯಿಗೆ ಮುಖ ತೋರಿಸಿದಾಗ ಆ ತಾಯಿ ಕುಣಿಯೋ ಆನಂದ ನೋಡ್ಬೇಕು ಇವನು ವಿಡಿಯೋದಲ್ಲಿ.
ಹೌದು ಅವ್ರ ಹತ್ರ ನಾನು ಓಕೆ ಅವ್ರ ಹತ್ರ ನಾನು ಕಾಲ್ ಮಾಡ್ತೀನಿ ಅವ್ರ ಹತ್ರ. ಅದು ಅದು ಇದು ಪ್ರೊಫೈಲ್ ಹೆಸರು ಹೇಳ್ತೀರಾ ಅವ್ರ ಹತ್ರ?
ಇಲ್ಲ ನಿನ್ಗೆ ಇವಾಗ ಹಾಕ್ತೀನಿ, ಪೋಸ್ಟ್ ಹಾಕ್ತೀನಿ, ಇವಾಗ ಪೋಸ್ಟ್ ಹಾಕ್ತೀನಿ, ಅದನ್ನ ನೋಡಿ ನೀವೆಲ್ಲ.
ಹಾಂ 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 ಓಕೆ ಅವ್ರ ಹತ್ರ ನಾನು ನಿಮ್ಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀನಿ ಅವ್ರ ಹತ್ರ. ಇದು ಪ್ರಾಬ್ಲಮ್ ಏನಿದೆ ಅದನ್ನ ಕ್ಲಿಯರ್ ಮಾಡೋಕೆ ಟ್ರೈ ಮಾಡ್ತೀನಿ ಅವ್ರ ಹತ್ರ.
ನಿನ್ನ ಹೆಸರೇನು?
ಮಂಜುನಾಥ್ ಅಂತ ಅವ್ರ ಹತ್ರ.
ಹಾ.